ಮಂತ್ರಿ ಬಂದಿದ್ದರು ಕಲಬುರಗಿಗೆ, ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಾಡ್ತಂತೇಳಿ. ಈ ಕಾರ್ಖಾನೆ ರೈತರು ಹೋಗಿ ಗೊಳು ಅಂದ್ರೂ ಸಹಿತ ಅವ್ರು ಏನು ಮಾತು ಕೇಳಿದ್ರ? ನನಗೆ ಗುರ್ತಿಲ್ಲ, ನಿನಗೆ ಗುರ್ತಿಲ್ಲ, ನಾ ಏನಪ್ಪ ಅವ್ನು ಈಶ್ವರ್ ಖಂಡ್ರೆ ನನ್ನ ಮಾತು ಕೇಳ್ತಾ ಇಲ್ಲ ಅಂತ ನನಗೆ ಹೇಳಿದ್ರು ಫೋನ್ ಮಾಡಿ. ಏನು ಮಾಡಲಿ ಯತ್ನಾಳ್, ಈಶ್ವರ್ ಖಂಡ್ರೆ ಭಾಳ ವಿರೋಧ ಮಾಡ್ತಾನೆ, ಆ ಫ್ಯಾಕ್ಟ್ರಿ ಬಂದರೆ ನನ್ನ ಕಾರ್ಖಾನೆ ಬಂದಾಗ್ತದೆ ಸರ್, ಅವ್ರು 7-3,000 ರೇಟ್ ಕೊಟ್ಟರೆ ಹೆಂಗೆ ಮಾಡಲಿ ನಾವು ಅತ್ತನಪ್ಪ ಅಂತ ಹೇಳಿದ್ರು. ಇದೇ ಸಿದ್ದರಾಮಯ್ಯನವರು. ರೈತರು ಹಿಂಗೆ ಇರಬೇಕು, ಇವ್ರ ಮನೆ ಮುಂದೆ ಭಿಕ್ಷೆ ಬಡ್ಕೋತಿರ್ಬೇಕು, ಜೈ ಬಸವ ಅನ್ಕೋತ ಇವ್ರು ಅಡ್ಡಾಡ್ಬೇಕು ಇವತ್ತು ಹೆಚ್ಚು.
ಸರ್ಕಾರದ ಚರ್ಮ ದಪ್ಪ ಆಗ್ಯದ.
ಹಿಂಗಾಗಿ ಸುಪ್ರೀಂ ಕೋರ್ಟ್ ಹೇಳೈತಿ, ಏನೇ ಸಣ್ಣ ಪುಟ್ಟ ಲೋಪದೋಷ ಇದ್ದರೆ ಅವರು ಏನೂ ಇರಲಿಲ್ಲ, ಆದರೂ ಉದ್ದೇಶಪೂರ್ವಕ ಈ ಸೀಸನ್ ಮಾಡಬಾರ್ದು ಅಂತೇಳಿ ಮತ್ತೊಂದು ದೊಡ್ಡ ಲಿಸ್ಟ್ ಕೊಟ್ಟರು. ಆ ದೊಡ್ಡ ಲಿಸ್ಟ್ ಅಂದ್ರೆ ಹೆಂಗೈತೆ ಗುರ್ತಂದ್ರೆ ಒಂದನ್ನೇ 3-4 ಸಲ ಬರ್ದಾರೆ. ಬಾಯ್ಲರು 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 ಒಂದು ಗೇಜ್ ಮೀಟ್ರದ ಎಷ್ಟು ಕಿಮ್ಮತ್ತು ಕೊಡ್ತಂದ್ರೆ 40,000 ರೂಪಾಯಿ. ಇದು ಒಂದೇ ಕುಡ್ಸ್ಯಾರ, ಇನ್ನೊಂದು ಹೆಚ್ಚಿಗೆ ಕುಡಿಸ್ಬೇಕಾಗಿತ್ತು. ಅದು ಇವ್ರ ನೆಪಗಳು. ಗಿಡ ಇಟ್ಟೆ ಹಚ್ಚಾರ, ನಾವು 17,000 ಗಿಡ ಹಚ್ಚಿವಿ. ಈಗ ಇದನ್ನೆಲ್ಲ ಫುಲ್ಫಿಲ್ ಮಾಡೀವಿ, ನಮ್ಗೆ ವಿಶ್ವಾಸ ಐತಿ. ನಾಳೆ 6ನೇ ತಾರೀಕಿಗೆ ಮತ್ತೊಮ್ಮೆ ಇನ್ಸ್ಪೆಕ್ಷನ್ ಟೀಮ್ ಬರ್ತದೆ. ಮುಂದದು ಅನುಮತಿ ಕೊಟ್ಟ ಮ್ಯಾಗ ಈ ವರ್ಷ ಸೀಸನ್ ನಾವು ಪ್ರಾರಂಭ ಮಾಡ್ತೀವಿ. ಈಗ ಎಷ್ಟು ಅಳದುಳ್ದು ಅಂತ ಕಬ್ಬೆಲ್ಲ ನಾವೇ ತೊಗೋತೀವಿ. ನಮ್ಮದು ಬರೇ ಕಬ್ಬಿನ ಫ್ಯಾಕ್ಟ್ರಿ ಅಷ್ಟೇ ಅಲ್ಲ ನಮ್ಮದು, ನಾವು ಮೆಕ್ಕೆಜೋಳ ತೊಗೋತೀವಿ, ಅಕ್ಕಿ ತೊಗೋತೀವಿ. ಒಂದು ದಿವ್ಸಕ್ಕೆ 1500 ಟನ್ ನಮ್ಗೆ ಮೆಕ್ಕೆಜೋಳ ಬೇಕು. ಈ ಭಾಗ ಸೇಡಮ್ಮು, ಚಿಂಚೋಳಿ, ಚಿತ್ತಾಪುರ ಈ ಎಲ್ಲ ಭಾಗದಲ್ಲಿ ನಾವು ಮೆಕ್ಕೆಜೋಳ ಬೆಳೆಯುವಂಥದ್ದು ರೈತರಿಗೂ ಸಪೋರ್ಟ್ ಮಾಡ್ತೀವಿ.
ಬೀಜ
ನೇರವಾಗಿಯೇ ನಾವು ಕಾರ್ಖಾನೆಯವ್ರಿಗೆ ಮೆಕ್ಕೆಜೋಳ ತೊಗೋತೀವಿ ರೈತರಿಂದ. ಅವ್ರಿಗೆ ಒಳ್ಳೆ ರೇಟ್ ಕೊಟ್ಟು ಯಾವ ಕಮಿಷನ್ ಇಲ್ಲ, ಏನೂ ಇಲ್ಲ, ನೇರವಾಗಿ ರೈತನೇ ಬರೋದು, ಕಾಟ ಮಾಡೋದು, ಮಾಡಿ ಹಾಕಿಕೊಂಡು ನಾವು ರೊಕ್ಕ ಕೊಟ್ಬಿಡ್ತೀವಿ. ಅಂದರೆ ಮೆಕ್ಕೆಜೋಳ ಬೇಕು, ನಮ್ಗೆ ಅಕ್ಕಿ ಬೇಕು. ಅಕ್ಕಿದಿಂದನೂ ಆಗ್ತದೆ ನಮ್ಗೆ ದಿವಸ 1000 ಅಂದರೆ ಕಬ್ಬಿನ ಸೀಸನ್ ಮುಗೋಣ ಅಕ್ಕಿ ಮೆಕ್ಕೆಜೋಳ ಮ್ಯಾಗ ನಡೀತದೆ. ಅಂದ್ರೆ 12 ತಿಂಗಳು ನಡೆಯುವಂಥ ಕಾರ್ಖಾನೆ ಇದು. ಕೇವಲ ಕಬ್ಬಿನ ಸೀಸನ್ ಮುಗೋಣನೇ ಬಂದ ಬಾಗಲ ಹಾಕೋದಿಲ್ಲ.
ಇವ್ರಿಗೆ ಬೀಜ ಗೀಜ ಕೊಡ್ಬೇಕಲ್ಲ ಸರ್ ಮೆಕ್ಕೆಜೋಳ ರೈತರಿಗೆ.
ಯಾರು ಬೀಜ ಕೊಡ್ತೀವಿ. ಈಗ ನಮ್ಮ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನವ್ರು ಒಳ್ಳೆ ಅಧಿಕಾರಿಗಳು ಅದಾರೆ. ಇಲ್ಲೇ ನಮ್ಮ ಚಿಂಚೋಳಿಯವರು ಜಾಯಿಂಟ್ ಡೈರೆಕ್ಟರ್ ಒಬ್ಬರು ನಾಟ್ಕೊಟ್ರೆ ಯಾರೋ ಒಬ್ರು ಅದಾರ, ಅವರು ಪಾಪ ಎಲ್ಲ ಸಪೋರ್ಟ್ ಮಾಡ್ಲಕತ್ತಾರ. ಮತ್ತು ಅಲ್ಲಿ ಸಬ್ಸಿಡಿ ಒಳಗೆ ಏನು ಮೆಕ್ಕೆಜೋಳ ಬೀಜದ್ದು ಎಲ್ಲ ನಾವು ಕೊಡ್ತೀವಿ ಅಂತ ಹೇಳ್ಯಾರ.
ಬೈಬ್ಯಾಕ್ ಸಿಸ್ಟಮ್ ಏನು ಕಮಿಟ್ಮೆಂಟ್ ಮಾಡ್ಕೋತೀರ ಸರ್ ರೈತರ ಜೊತೆಗೆ?
ಹಾಂ, ಮಾಡಿಸ್ಕೋತೀವಿ. ನಮ್ಗೆ ಬೇಕೇ ಮೆಕ್ಕೆಜೋಳ ಬೇಕೇ ಅಲ್ಲ.
ಹೋಗಿ ಈ ಭಾಗದಲ್ಲಿ ಬರೀ ತೊಗರಿ, ಹೆಸರು, ಉದ್ದು ಅಷ್ಟೇ ಬೆಳಿತೀವಿ, ಕಡ್ಲಿ ಅಷ್ಟೇ ಬೆಳಿತೀವಿ ಸರ್.
ಕ್ಷೇತ್ರ ವಿಸ್ತರಣೆ ಆಗ್ಬೇಕಂದ್ರೆ ನೀವು ಕಮಿಟ್ಮೆಂಟ್ ಆದ್ರೆ
ಅದು
ಈಗ ಮೆಕ್ಕೆಜೋಳಕ್ಕೆ ಒಳ್ಳೆ ರೇಟ್ ಐತ್ರಿ, 2200 500 ತನಕ ರೇಟ್ ಬಂದೈತಿ ಸಲ, 2500 ಹೈಯೆಸ್ಟು.
ರೈತರಿಗೆ ಬೆಳಿಲಿಕ್ಕೆ
ಮತ್ತು ಭಾರತ ಸರ್ಕಾರ ನರೇಂದ್ರ ಮೋದಿಯವರು 71 ರೂಪಾಯಿ ಕೊಡ್ತಾರೆ ನಮ್ಗೆ ಮೆಕ್ಕೆಜೋಳ ಮೇಲೆ ಇಥನಾಲ್ ಮಾಡಿದ್ರೆ. ಕಬ್ಬಿನಕ್ಕಿಂತ ಹೆಚ್ಚು ಇವತ್ತು ಮೆಕ್ಕೆಜೋಳದ ಮ್ಯಾಗಿನ ಮಾಡುವಂಥ ಇಥನಾಲ್ಗೆ 65 ರೂಪಾಯಿ ಇದು ಕೊಡ್ತಾರೆ, ಕಬ್ಬಿನ ರಸದಿಂದ ತಯಾರಾಗೋದು. ಮೆಕ್ಕೆಜೋಳದ ಮ್ಯಾಗಿನ ನಾವು ಏನು ಮಾಡ್ತೀವಲ್ಲ ಅದಕ್ಕೆ 71 ರೂಪಾಯಿ ಕೊಡ್ತಾರೆ. ಅಂದರೆ ಮೆಕ್ಕೆಜೋಳದ ಪ್ರದೇಶ ಹೆಚ್ಚಾಗಬೇಕು. ತೊಗರಿ ಹಂಗೆ ಅಲ್ಲದು, ಅದು ಕಾಯಂ ಬೆಳೆ. ಎರಡು ರೀತಿ ಲಾಭ. ಒಂದು ಮೆಕ್ಕೆಜೋಳ ಬೆಳೆದ್ರಿಂದ ದನಕರು ಬಚಾವಾಗ್ತಾವೆ, ಅಲ್ಲಿಂದ ಮೆಕ್ಕೆಜೋಳನೂ ಒಳ್ಳೆ ರೇಟ್ ಬರ್ತದೆ.
ನೀವು.
ಮತ್ತು ಇದಕ್ಕೆ ಇದೂ ಇಲ್ಲ, ಇದೇ ಸೀಸನ್ದಾಗ ಹಾಕ್ಬೇಕತ್ತಿಲ್ಲ. ನೀವು ನೀರು ಬಿಡ್ರಿ, ಮೆಕ್ಕೆಜೋಳ ಹಚ್ಚಿರಿ, 12 ತಿಂಗಳು ಬೆಳಿಬೋದು. ಈ ಕಡೆ ಕಬ್ಬು ಮುಗೀತಂದ್ಕೊಳ್ಳೇ ಕಬ್ಬು ಮೊದಲು ಕಬ್ಬು ಹಚ್ಚುವಾಗೂ ಅದ್ರಾಗ ಮೆಕ್ಕೆಜೋಳ ಬೆಳಿಬೋದು ಮೊದಲೇ ವರ್ಷ. ಅದಕ್ಕೆ ನಾವು 370 ಹಳ್ಳಿ ಏನದಾವಲ್ಲ ರೀ, 370 ಹಳ್ಳಿಯಲ್ಲೂ ಕಬ್ಬಿನ ಬೀಜನೂ ಕೊಡ್ಲಕತ್ತೀವಿ. ಇನ್ನು ಮೆಕ್ಕೆಜೋಳ ಬೀಜನೂ ನಮ್ಮ ಕೃಷಿ ಇಲಾಖೆಯವ್ರ ಜೊತೆಗೆ ಜಂಟಿ ಮಾಡಿಕೊಂಡು ಯಾವ ಒಳ್ಳೆಯ ಬೀಜ ಅದಾವ ಕೊಡ್ತೀವಿ. ನಮಗೇನಾಗ್ತದೆ, ರೈತರು ಕಬ್ಬ ಮುಗಿದ ಕೂಡಲೇ ನಾವು ಮೆಕ್ಕೆಜೋಳನ ಕೊಡ್ಲಕತ್ರ ನಮ್ಮ ಫ್ಯಾಕ್ಟ್ರಿಗೂ ಅನುಕೂಲ ಆಗ್ತದೆ. ಮತ್ತು ಇವ್ರ ಆರ್ಥಿಕ ಸ್ಥಿತಿ, ಇವರೇನು APMCಗೆ ಹೋಗ್ಬೇಕಾಗಿಲ್ಲ, ಗಂಜಿಗೆ ಹೋಗ್ಬೇಕಾಗಿಲ್ಲ, ಸೀದಾ ಲೋಡ್ ಮಾಡ್ಕೋದು, ನಮ್ಮಲ್ಲಿ ಬರೋದು, ಕಾಟ ಮಾಡೋದು. ಇದು ಏನು ಮುಂದಂತರೂ ಇದನ್ನು ಮಾಡೋರು ಇದು ಪಂಜಾಬ್ ಟೈಪು ಟ್ರ್ಯಾಲಿನ ಹಿಂಗೆ ಹೆಂಗೆ ಕಬ್ಬು ತುಣುಕು ಮಾಡಿ ತರ್ತಾರಲ್ಲ, ಹಂಗೆ ಮೆಕ್ಕೆಜೋಳ ಸುರ್ಕೊಂಡು ಬಂದು ನಾವು ಅಲ್ಲಿ ಸುರು ಹೋಗೋರಣ, ಚೀಲ ಹಾಕೋ ಪ್ರಶ್ನೆನೇ ಇಲ್ಲ.
ಚೀಲದಾಗ ಹಾಕ ಪ್ರಶ್ನೆ.
ಟ್ರೇಲರ್ ಹೆಂಗೆ ಮಾಡಿಬಿಡ್ತ ಅಂದ್ರೆ ಕಬ್ಬನ್ನು ಮುಗಿದ ಕೂಡಲೇ ಆ ಟ್ರೇಲ್ದಾಗ ಮೆಕ್ಕೆಜೋಳ ಸುರ್ಕೊಂಡು ಬಂದ್ಬಿಡು, ಚೀಲ ಆಗಿಲ್ಲ, ತುಂಬುದೇ ಇಲ್ಲ.
ಸರ್, ಈಗ ರೈತರು ನೋಂದಣಿ ಮಾಡ್ಬೇಕಂತ, ರೈತರು ನಿಮ್ಮಲ್ಲಿ ನೋಂದಣಿ ಮಾಡ್ಬೇಕಂತ.
ಹಾಂ ರೀ, ಎದ್ರದ್ರಿ ಏನು ನೋಂದಣಿ ಏನಿಲ್ಲ ರೀ, ತಂದು ಹಾಕೋದಟ್ಟೆ, ತಾನೇ ನೋಂದಣಿ ಆಗ್ತದೆ.
ಮುಗಿಸ್ಕೊಂಡು ಸೀದಾ ಏನು ಡೆಲ್ಲಿ ಸರ್ ಈಗ?
ನಾನು ಈಗ ದಿಲ್ಲಿಗೆ ಹೋಗ್ತೀನಿ ರೀ, ಊಟ ಮಾಡಿ.
ಏನು ಅವಲಂಬನೆ ಇಟ್ಟ
ಏನು ಮಾಡೋದು ಹೇಳ್ರಿ? ಸರ್ಕಾರದ ಯಾರು ಮುಖ್ಯಮಂತ್ರಿ ಬಂದಿದ್ರು ಕಲಬುರ್ಗಿಗೆ, ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಾಡ್ತಂತೇಳಿ. ಈ ಕಾರ್ಖಾನೆ ರೈತರು ಹೋಗಿ ಗೊಳು ಅಂದ್ರೂ ಸಹಿತ ಅವ್ರು ಏನು ಮಾತು ಕೇಳಿದ್ರ? ನನಗೆ ಗುರ್ತಿಲ್ಲ, ನಿನ್ಗೆ ಗುರ್ತಿಲ್ಲ, ನಾ ಏನಪ್ಪ ಅವ್ನು ಈಶ್ವರ್ ಖಂಡ್ರೆ ನಾನು ಮಾತು ಕೇಳ್ತಾ ಇಲ್ಲ ಅಂತ ನನಗೆ ಹೇಳಿದ್ರು ಫೋನ್ ಮಾಡಿ. ಏನು ಮಾಡಲಿ ಯತ್ನಾಳ್, ಈಶ್ವರ್ ಖಂಡ್ರೆ ಭಾಳ ವಿರೋಧ ಮಾಡ್ತಾನೆ, ಆ ಫ್ಯಾಕ್ಟ್ರಿ ಬಂದರೆ ನಾನು ಕಾರ್ಖಾನೆ ಬಂದಾಗ್ತದೆ ಸರ್, ಅವ್ರು 7-3 ಸಾವಿರ ರೇಟ್ ಕೊಟ್ಟರೆ ಹೆಂಗೆ ಮಾಡಲಿ ನಾವು ಅತ್ತನಪ್ಪ ಅಂತ ಹೇಳಿದ್ರು. ಇದೇ ಸಿದ್ದರಾಮಯ್ಯನವರು. ರೈತರು ಹಿಂಗೆ ಇರಬೇಕು, ಇವ್ರ ಮನೆ ಮುಂದೆ ಭಿಕ್ಷೆ ಬಡ್ಕೋತಿರ್ಬೇಕು, ಜೈ ಬಸವ ಅನ್ಕೋತ ಇವ್ರು ಅಡ್ಡಾಡ್ಬೇಕು ಇವತ್ತು ಹೆಚ್ಚು.
ಸರ್ಕಾರದ ಚರ್ಮ ದಪ್ಪ ಆಗ್ಯದ.
ಹಿಂಗಾಗಿ ಸುಪ್ರೀಂ ಕೋರ್ಟ್ ಹೇಳೈತಿ, ಏನೇ ಸಣ್ಣ ಪುಟ್ಟ ಲೋಪದೋಷ ಇದ್ದರೆ ಅವರು ಏನೂ ಇರಲಿಲ್ಲ, ಆದರೂ ಉದ್ದೇಶಪೂರ್ವಕವಾಗಿ ಈ ಸೀಸನ್ ಮಾಡಬಾರ್ದು ಅಂತೇಳಿ ಮತ್ತೊಂದು ದೊಡ್ಡ ಲಿಸ್ಟ್ ಕೊಟ್ಟರು. ಆ ದೊಡ್ಡ ಲಿಸ್ಟ್ ಅಂದ್ರೆ ಹೆಂಗೈತೆ ಗುರ್ತದೆ, ಒಂದನ್ನೇ 3-4 ಸಲ ಬರ್ದಾರೆ. ಬಾಯ್ಲರು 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 ಒಂದು ಗೇಜ್ ಮೀಟ್ರದ ಎಷ್ಟು ಕಿಮ್ಮತ್ತು ಕೊಡ್ತಂದ್ರೆ 40,000 ರೂಪಾಯಿ. ಇದು ಒಂದೇ ಕುಡ್ಸ್ಯಾರ, ಇನ್ನೊಂದು ಹೆಚ್ಚಿಗೆ ಕುಡಿಸ್ಬೇಕಾಗಿತ್ತು. ಅದು ಇವ್ರ ನೆಪಗಳು. ಗಿಡ ಇಟ್ಟೆ ಹಚ್ಚಾರ, ನಾವು 17,500 ಗಿಡ ಹಚ್ಚಿವಿ. ಈಗ ಇದನ್ನೆಲ್ಲ ಫುಲ್ಫಿಲ್ ಮಾಡೀವಿ, ನಮ್ಗೆ ವಿಶ್ವಾಸ ಐತಿ. ನಾಳೆ 6ನೇ ತಾರೀಕಿಗೆ ಮತ್ತೊಮ್ಮೆ ಇನ್ಸ್ಪೆಕ್ಷನ್ ಟೀಮ್ ಬರ್ತದೆ. ಮುಂದದು ಅನುಮತಿ ಕೊಟ್ಟ ಮ್ಯಾಗ ಈ ವರ್ಷ ಸೀಸನ್ ನಾವು ಪ್ರಾರಂಭ ಮಾಡ್ತೀವಿ. ಎಷ್ಟು ಅಳದುಳ್ದು ಅಂತ ಕಬ್ಬೆಲ್ಲ ನಾವೇ ತೊಗೋತೀವಿ. ನಮ್ಮದು ಬರೇ ಕಬ್ಬಿನ ಫ್ಯಾಕ್ಟ್ರಿ ಅಷ್ಟೇ ಅಲ್ಲ ನಮ್ಮದು, ನಾವು ಮೆಕ್ಕೆಜೋಳ ತೊಗೋತೀವಿ, ಅಕ್ಕಿ ತೊಗೋತೀವಿ. ಒಂದು ದಿವ್ಸಕ್ಕೆ 1500 ಟನ್ ನಮ್ಗೆ ಮೆಕ್ಕೆಜೋಳ ಬೇಕು. ಈ ಭಾಗ ಸೇಡಮ್ಮು, ಚಿಂಚೋಳಿ, ಚಿತ್ತಾಪುರ ಎಲ್ಲ ಭಾಗದಲ್ಲಿ ನಾವು ಮೆಕ್ಕೆಜೋಳ ಬೆಳೆಯುವಂಥದ್ದು ರೈತರಿಗೂ ಸಪೋರ್ಟ್ ಮಾಡ್ತೀವಿ. ನೇರವಾಗಿಯೇ ನಾವು ಕಾರ್ಖಾನೆಯವ್ರಿಗೆ ಮೆಕ್ಕೆಜೋಳ ತೊಗೋತೀವಿ ರೈತರಿಂದ. ಅವ್ರಿಗೆ ಒಳ್ಳೆ ರೇಟ್ ಕೊಟ್ಟು ಯಾವ ಕಮಿಷನ್ ಇಲ್ಲ, ಏನೂ ಇಲ್ಲ, ನೇರವಾಗಿ ರೈತನೇ ಬರೋದು, ಕಾಟ ಮಾಡೋದು.
ಮಾಡಿ ಹಾಕಿಕೊಂಡು ನಾವು ರೊಕ್ಕ ಕೊಟ್ಬಿಡ್ತೀವಿ. ಅಂದರೆ ಮೆಕ್ಕೆಜೋಳ ಬೇಕು, ನಮ್ಗೆ ಅಕ್ಕಿ ಬೇಕು. ಅಕ್ಕಿದಿಂದನೂ ಆಗ್ತದೆ ನಮ್ಗೆ. ದಿವಸ 1000 ಅಂದ್ರೆ ಕಬ್ಬಿನ ಸೀಸನ್ ಮುಗೋಣ ಅಕ್ಕಿ ಮೆಕ್ಕೆಜೋಳ ಮ್ಯಾಗ ನಡೀತದೆ. ಅಂದ್ರೆ 12 ತಿಂಗಳು ನಡೆಯುವಂಥ ಕಾರ್ಖಾನೆ ಇದು. ಕೇವಲ ಕಬ್ಬಿನ ಸೀಸನ್ ಮುಗೋಣನೇ ಬಂದ ಬಗಲ ಹಾಕೋದಿಲ್ಲ.
ಇವ್ರಿಗೆ ಬೀಜ ಗೀಜ ಕೊಡ್ಬೇಕಲ್ಲ ಸರ್ ಮೆಕ್ಕೆಜೋಳ ರೈತರಿಗೆ.
ಹಾಂ ರೀ, ಬೀಜ ಕೊಡ್ತೀವಿ ರೀ. ಈಗ ನಮ್ಮ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನವ್ರು ಒಳ್ಳೆಯ ಅಧಿಕಾರಿಗಳು ಅದಾರೆ. ಇಲ್ಲೇ ನಮ್ಮ ಚಿಂಚೋಳಿಯವರು ಜಾಯಿಂಟ್ ಡೈರೆಕ್ಟರ್ ಒಬ್ಬರು, ನಾಟ್ಕೊಟ್ರೆ ಯಾರೋ ಒಬ್ರು ಅದಾರ, ಅವರು ಪಾಪ ಎಲ್ಲ ಸಪೋರ್ಟ್ ಮಾಡ್ಲಕತ್ತಾರ. ಮತ್ತು ಅಲ್ಲಿ ಸಬ್ಸಿಡಿ ಒಳಗೆ ಏನು ಮೆಕ್ಕೆಜೋಳ ಬೀಜದ್ದು ಎಲ್ಲ ನಾವು ಕೊಡ್ತೀವಿ ಅಂತ ಹೇಳ್ಯಾರ.
ಬೈಬ್ಯಾಕ್ ಸಿಸ್ಟಮ್ ಏನು ಕಮಿಟ್ಮೆಂಟ್ ಮಾಡ್ಕೋತೀರ ಸರ್ ರೈತರ ಜೊತೆಗೆ?
ಹಾಂ, ಮಾಡಿಸ್ಕೋತೀವಿ. ನಮ್ಗೆ ಬೇಕೇ ಮೆಕ್ಕೆಜೋಳ ಬೇಕೇ ಅಲ್ರಿ.
ಅವಾಗ ಈ ಭಾಗದಲ್ಲಿ ಬರೀ ತೊಗರಿ, ಹೆಸರು, ಉದ್ದು ಅಷ್ಟೇ ಬೆಳಿತೀವಿ, ಕಡ್ಲಿ ಅಷ್ಟೇ ಬೆಳಿತೀವಿ ಸರ್ ಅದು.
ಕ್ಷೇತ್ರ ವಿಸ್ತರಣೆ ಆಗ್ಬೇಕಂದ್ರೆ ನೀವು ಕಮಿಟ್ಮೆಂಟ್ ಆದ್ರೆ ರೈತರಿಗೆ ಬೆಳಿಲಿಕ್ಕೆ
ಈಗ ಮೆಕ್ಕೆಜೋಳಕ್ಕೆ ಒಳ್ಳೆ ರೇಟ್ ಐತ್ರಿ. 2200 500 ತನಕ ರೇಟ್ ಬಂದೈತಿ ಸಲ, 2500 ಹೈಯೆಸ್ಟು. ಮತ್ತು ಭಾರತ ಸರ್ಕಾರ ನರೇಂದ್ರ ಮೋದಿಯವರು 71 ರೂಪಾಯಿ ಕೊಡ್ತಾರೆ ನಮ್ಗೆ ಮೆಕ್ಕೆಜೋಳ ಮೇಲೆ ಇಥನಾಲ್ ಮಾಡಿದ್ರೆ. ಕಬ್ಬಿನಕ್ಕಿಂತ ಹೆಚ್ಚು ಇವತ್ತು ಮೆಕ್ಕೆಜೋಳದ ಮ್ಯಾಗಿನ ಮಾಡುವಂಥ ಇಥನಾಲ್ಗೆ 65 ರೂಪಾಯಿ ಇದು ಕೊಡ್ತಾರೆ, ಕಬ್ಬಿನ ರಸದಿಂದ ತಯಾರಾಗೋದು. ಮೆಕ್ಕೆಜೋಳದ ಮ್ಯಾಗಿನ ನಾವು ಏನು ಮಾಡ್ತೀವಲ್ಲ ಅದಕ್ಕೆ 71 ರೂಪಾಯಿ ಕೊಡ್ತಾರೆ. ಅಂದರೆ ಮೆಕ್ಕೆಜೋಳದ ಪ್ರದೇಶ ಹೆಚ್ಚಾಗಬೇಕು. ತೊಗರಿ ಹಂಗೆ ಅಲ್ಲದು, ಅದು ಕಾಯಂ ಬೆಳೆ. ಎರಡು ರೀತಿ ಲಾಭ. ಒಂದು ಮೆಕ್ಕೆಜೋಳ ಬೆಳೆದ್ರಿಂದ ದನಕರು ಬಚಾವಾಗ್ತಾವೆ, ಅಲ್ಲಿಂದ ಮೆಕ್ಕೆಜೋಳನೂ ಒಳ್ಳೆ ರೇಟ್ ಬರ್ತದೆ.
ನೀವು
ಮತ್ತು ಇದಕ್ಕೆ ಇದು ಇಲ್ಲ, ಇದೇ ಸೀಸನ್ದಾಗ ಹಾಕ್ಬೇಕತ್ತಿಲ್ಲ. ನೀವು ನೀರು ಬಿಡ್ರಿ, ಮೆಕ್ಕೆಜೋಳ ಹಚ್ಚಿರಿ, 12 ತಿಂಗಳು ಬೆಳಿಬೋದು. ಈ ಕಡೆ ಕಬ್ಬು ಮುಗೀತಂದ್ಕೊಳ್ಳೇ ಕಬ್ಬು ಮೊದಲು ಕಬ್ಬು ಹಚ್ಚುವಾಗೂ ಅದ್ರಾಗ ಮೆಕ್ಕೆಜೋಳ ಬೆಳಿಬೋದು ಮೊದಲೇ ವರ್ಷ. ಅದಕ್ಕೆ ನಾವು 370 ಹಳ್ಳಿ ಏನದಾವಲ್ಲ ರೀ, 370 ಹಳ್ಳಿಯಲ್ಲೂ ಕಬ್ಬಿನ ಬೀಜನೂ ಕೊಡ್ಲಕತ್ತೀವಿ. ಇನ್ನು ಮೆಕ್ಕೆಜೋಳ ಬೀಜನೂ ನಮ್ಮ ಕೃಷಿ ಇಲಾಖೆಯವ್ರ ಜೊತೆಗೆ ಜಂಟಿ ಮಾಡಿಕೊಂಡು ಯಾವ ಒಳ್ಳೆಯ ಬೀಜ ಅದಾವ ಕೊಡ್ತೀವಿ. ನಮಗೇನಾಗ್ತದೆ, ರೈತರು ಕಬ್ಬ ಮುಗಿದ ಕೂಡಲೇ ನಾವು ಮೆಕ್ಕೆಜೋಳನ ಕೊಡ್ಲಕತ್ರ ನಮ್ಮ ಫ್ಯಾಕ್ಟ್ರಿಗೂ ಅನುಕೂಲ ಆಗ್ತದೆ. ಮತ್ತು ಇವ್ರ ಆರ್ಥಿಕ ಸ್ಥಿತಿ, ಇವ್ರೇನು APMCಗೆ ಹೋಗ್ಬೇಕಾಗಿಲ್ಲ, ಗಂಜಿಗೆ ಹೋಗ್ಬೇಕಾಗಿಲ್ಲ, ಸೀದಾ ಲೋಡ್ ಮಾಡ್ಕೋದು, ನಮ್ಮಲ್ಲಿ ಬರೋದು, ಕಾಟ ಮಾಡೋದು. ಇದು ಏನು ಮುಂದಂತರೂ ಇದನ್ನು ಮಾಡೋರು ಇದು ಪಂಜಾಬ್ ಟೈಪು ಟ್ರ್ಯಾಲಿನ ಹಿಂಗೆ ಹೆಂಗೆ ಕಬ್ಬು ತುಣುಕು ಮಾಡಿ ತರ್ತಾರಲ್ಲ, ಹಂಗೆ ಮೆಕ್ಕೆಜೋಳ ಸುರ್ಕೊಂಡು ಬಂದು ನಾವು ಅಲ್ಲಿ ಸುರು ಹೋಗೋಣ, ಚೀಲ ಹಾಕೋ ಪ್ರಶ್ನೆನೇ ಇಲ್ಲ.
ಚೀಲದಾಗ ಹಾಕ ಪ್ರಶ್ನೆ
ಟ್ರೇಲರ್ ಹೆಂಗೆ ಮಾಡಿಬಿಡ್ತ ಅಂದ್ರೆ ಕಬ್ಬನ್ನು ಮುಗಿದ ಕೂಡಲೇ ಆ ಟ್ರೇಲ್ದಾಗ ಮೆಕ್ಕೆಜೋಳ ಸುರ್ಕೊಂಡು ಬಂದ್ಬಿಡು, ಚೀಲ ಆಗಿಲ್ಲ, ತುಂಬುದೇ ಇಲ್ಲ.
ಸರ್, ಈಗ ರೈತರು ನೋಂದಣಿ ಮಾಡ್ಬೇಕಂತ, ರೈತರು ನಿಮ್ಮಲ್ಲಿ ನೋಂದಣಿ ಮಾಡ್ಬೇಕಂತ.
ಹಾಂ ರೀ, ಎದ್ರದ್ರಿ ಏನು ನೋಂದಣಿ ಏನಿಲ್ಲ ರೀ, ತಂದು ಹಾಕೋದಟ್ಟೆ, ತಾನೇ ನೋಂದಣಿ ಆಗ್ತದೆ.
ಇದು ಮುಗಿಸ್ಕೊಂಡು ಸೀದಾ ಏನು ಡೆಲ್ಲಿ ಸರ್ ಈಗ?
ಸರ್ ಡೆಲ್ಲಿ.
ನಾನು ಈಗ ದಿಲ್ಲಿಗೆ ಹೋಗ್ತೀನಿ ರೀ.